ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸುಮಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಪೃಥ್ವಿ ಕಾಲೇಜು ತುಂಬ ಚೆನ್ನಾಗಿದೆ, ಹೋಗ್ತಿದ್ದಾನೆ. ನಮ್ಮ ಯಜಮಾನ್ರು, ಮಕ್ಕಳು ಎಲ್ಲ ನಾವೆಲ್ಲ ಚೆನ್ನಾಗಿದ್ದೀವಿ ಸ್ನೇಹಿತರೆ. ನೀವೆಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಕಳೆದ ಎರಡು ವಿಡಿಯೋನ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸು ನೋಡಿ ಅವರ ಅನಿಸಿಕೆಯನ್ನು ಕಮೆಂಟ್ ಮಾಡಿದರು, ತುಂಬ ಖುಷಿ ಆಯಿತು. ಮತ್ತು ನಮ್ಮ ಚಾನಲ್ಗೆ ವ್ಯೂಸೇ ಬರ್ತಿಲ್ಲ, ಕಮೆಂಟ್ ಬರ್ತಿಲ್ಲ, ಇನ್ನೇನು ನಮ್ಮ ಚಾನಲ್ ಮುಚ್ಚೋಯ್ತು, ಏನು ನಂಬಿಕೆನೇ ಇಲ್ಲ ಅನ್ನೋ ಹಾಗೆ ಆಗಿತ್ತು. ಈ ಕಳೆದ ಎರಡು ವೀಡಿಯೋಯಿಂದ ನಮಗೆ ಮತ್ತೆ ನಮ್ಮ ಕೈಲಾದಷ್ಟು ವಿಡಿಯೋನ ಹಾಕೋದಕ್ಕೆ ಒಂದು ಸ್ಫೂರ್ತಿಯಾಗಿದೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ thanks. Thanks ಅನ್ನೋ ಪದನೂ ಕೂಡ ತುಂಬ ಚಿಕ್ಕದು ಅನಿಸುತ್ತೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದವರಿಂದ ಚಿರಋಣಿಯಾಗಿರ್ತೀವಿ. ಒಂದು ಸ್ಫೂರ್ತಿದಾಯಕವಾಗಿ ವಿಡಿಯೋ ಮಾಡೋದಕ್ಕೆ ನಿಮ್ಮೆಲ್ಲರ ಕಮೆಂಟ್ಸು ನಮ್ಮ ಚಾನಲ್ ವಿಡಿಯೋಗೆ ಬೇಕು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಚಾನಲ್ ಮೇಲೆ ಇರಬೇಕು ಸ್ನೇಹಿತರೆ. ನಮ್ಮ ಯಜಮಾನ್ರು ಈಗ ಸಂಜೆ ಆಗಿದೆ, ಮಕ್ಕಳು ಬಂದಮೇಲೆ ಮೆಣಸಿಕಾಯಿ ಗಿಡ ಮತ್ತು ಹೀರೆಕಾಯಿ ಗಿಡ, ಬೆಂಡೆಕಾಯಿ ಗಿಡ ಅವಕ್ಕೆಲ್ಲ ಗುಳಿ ಮಾಡಿ ಕುರಿ ಗೊಬ್ಬರನ ತಂದಿದ್ದರು. ಅದು ಗೊಬ್ಬರ ಎಲ್ಲ ಹಾಕ್ತಾರೆ. ಸಂಜೆ ಮೇಲೆ ರಕ್ಷಿತ್ ರಂಜಿತ್ ಬಂದಮೇಲೆ ಕೆಲಸ ಮಾಡ್ತಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ಕಮೆಂಟ್ ಮಾಡಿದರು, ಈ ರೀತಿ ಬೆಳೆಯೋದಕ್ಕೆ ಹೇಗೆ, ಏನು ಸಾಧ್ಯ ಮತ್ತು ಟಿಪ್ಸ್ ಅಂತ. ಮುಂದಿನ ವೀಡಿಯೋಗಳಲ್ಲಿ ಬರುತ್ತೆ. ಮತ್ತು ನಮ್ಮ ಯಜಮಾನ್ರು ಚಿಕ್ಕ ವಯಸ್ಸಿಂದನೂ ನಿಮ್ಗೆ ಗೊತ್ತಿರೋ ಹಾಗೆ ಅವರು ಸೊಪ್ಪು ಗಿಡಗಳು ಎಲ್ಲ ಅವ್ರ ತಂದೆ ಜೊತೆ ಬೆಳೆದು ರೂಢಿ. ಮತ್ತು ಅವರು ಕೂಡ 10-15 ವರ್ಷ ಸೊಪ್ಪು ತರಕಾರಿ ಬೆಳೆದು ರೈತನೇ ಅವರು ಕೂಡ ಆಗಿದ್ದರು ಸ್ನೇಹಿತರೆ.
ನಡಿ ಅನ್ನ ಮಡ್ಗು ಅಂದ್ರೆ ಮಡ್ಗು, ಮಡ್ಗ್ತೀನಿ ಅಂದ್ಬಿಟ್ಟು ಮಡ್ಗು, ಬಿಸಾಕ್ಬೇಡ ಆಯ್ತಾ? ತಪ್ಪು ಬಿಟ್ಬಿಡಿ. ಬನ್ನ ಹುಚ್ಚ ಬಡ್ಡಿತ್ತ ಬನ್ನ ಇಲ್ಲ ಹೋಲ.
ಕುರಿಗಾಕ ಪಿಕ್ಕೆ.
ಕುರಿಗೆ ಹಾಕದ ಕಣ, ಕುರಿ ಪಿಕ್ಕನ ಗಿಡಕ್ಕೆ ಹಾಕ್ತೀವೇನು?
ಗಿಡಕ್ಕೆ ಹಾಕ್ತಾರ, ಸಗಣಿ ತಾನೆ ಹಾಕೋದು.
ನಿಂತ್ಕೊಂಡು ಏನು ಮಾಡ್ತೀವೇನು? ಹಿಂಗೆ ಬಲ ಮುಂದ್ಗಡೆ ಹಿಡಿಲ್ಲ. ಆ ಗುದ್ಲಿ ಕೊಡಪ್ಪ.
ಗುದ್ಲಿ ರೋಡಗ್ದೆ ಮಾಡಿದ್ನ. ನೀರ್ ಬಿಟ್ಟ ಅಲ್ಲಿ ನೀರ್ ಸುರ್.
ಅಲ್ಲಿ ನಿಂತ್ಕೊ, ನೋಡಲ್ಲ ಆಗ್ತಾ ಹೋಗು. ನಲ್ಲಿ ಆಫ್ ಮಾಡೋ. ಅಲ್ಲೇ ಇರ್ಲಿ ಬೀಗ ಅಂತ, ನೀನ್ ಬೀಗ ನುಲಿಬೇಡ ಚೀಕ ಅಂತ.
ಈ ಕಡೆ ಹೋಗ್ಬೇಕು.
ಒಳಗ್ ಬಿಟ್ಬಿಡು. ಗುದ್ಲಿ ತಕೋದನ್ ಯಾರು?
ತಗೊಳ್ಳಿ. ಏನಿದು ಒಂಥರ ವಾಸನೆ ಬರ್ತೈತೆ? ಅಯ್ಯೋ, ಇದು ಕೋಳಿದು ಇದಲ್ವಾ? ಕೋಳಿದಲ್ಲ, ಕುರಿ ಪಿಕ್ಕೆ.
ರಂಜೆ ಬರ್ತೀನಿ. ಅದು ಹೆಂಗಿದದು ಹೆಂಗ್ ಹೊಡಿತೀನಿ ನೋಡು ಇರು. ಬಿಡಲಿ.
ಗಿಡದೊಳಗ್ ಬಿದೋದಿಯ ಬರ್ನಾ.
ಹ್ಮ್.
ತಂದು ಅಷ್ಟೊಂದು ಸುರಿತಾ ಒಳಗ್ ಬಿಡು, ನೀರ್ ಒಳಗ್ ಬೀಳುವಂಗ್ ಮಾಡು.
ತಂದಿ ಬಿಟ್ಲಾ?
ಬಿಚ್ಚಿದೀನಿ.
ಅಲ್ಲಿ ಅದಾವ.
ಅದಕ್ಕೆ
ಸೈಟು.
ಈ ಲಪಾಟಿ ವಾಸನೆ ಹುಡ್ಕೊ ಸುತ್ತೈತೆ.
ಇಲ್ಲಿ ಮುಂದಕ್ಕೆ ಹೋಗು ನೋಡಲ್ಲಿ ಹಿಡಿದಾನೆ. ಸ್ಟಾಪ್ ಮಾಡ್ಕೊಂಡು
ಏಯ್, ಅಲ್ಲಿ ಇವ್ರು ಇರ್ತಾರಲ್ಲ, ಅವನ ಮುಂದಿನ.
ನೀವ್ ಹತ್ಬೇಕಂತ.
ಅಲ್ಲಿ ತುಡ್ಗಾರ.
ರೆಡಿ ಗೊಬ್ಬರ ನಾವೇ ತಯಾರಿಸಕ್ಕಾಗಲ್ವಾ?
ಹೆಂಗ್ ತಯಾರಿಸ್ತಾಯಿ? ಕುರಿ ಸಾಕಿದೆಯಾ?
ಅದ್ ಅದ್
ಎರಡು ಕೊಡು.
ಇಲ್ಲ ನೋಡು, ನಾನು ಈ ಮೂಲೆ ಹೇಳ್ತಿದ್ದೆ.
ಇವಾಗ ಏನು ಮಾಡ್ಬೇಕು ಹೇಳು? ಏನಕ್ಕೆ ಹಿಂಗೆ ಆಡ್ತಿದೀಯಾ? ನಾ ಏನು ಮಾಡಿದೆ? ಕೆಲಸ ಮಾಡ್ತಾನೆ ತಾನೆ.
ವಾವ್, ಎಂತ ವಾಸನೆ!
ಅಲ್ಲಿ ನಿಂತ್ಕೊ ಮಾಡ್ಬೇಕಣಲ್ಲ.
ನಾನ್ ಮಾತಾಡ್ತೀನಿ.
ದಡ್ಡ. ಅಲ್ಲೇ ಆಫ್ ಮಾಡು. ಲೈಫಲ್ಲೇ ಹಾಕಿಲ್ಲ ಇದನ್ನ, ಹೇಳ್ತಾ ಇದ್ನಲ್ಲ, ಲೈಫಲ್ಲೇ ಹಾಕಿಲ್ಲ ಇದು. ಆನ್ ಮಾಡಿದ್ಯಾ?
ಹ್ಮ್.
ಸ್ನೇಹಿತರೆ, ಮೆಣಸಿಡ್ಕ ಕುರಿ ಗೊಬ್ಬರ ಹಾಕ್ತಿದ್ದೀನಿ. ಓವರ್ ಗೊಬ್ಬರ ಇದು, ಸೂಪರ್ ಆಗಿದೆ. ಅಕ್ತ ಮಾಡಿ ಗುಳಿ ಕಟ್ಟಿ ಗೊಬ್ಬರ ಹಾಕ್ತಿದ್ದೀನಿ ಸ್ನೇಹಿತರೆ. ಸೂಪರ್ ಆಗಿದೆ ಗೊಬ್ಬರ ನೋಡಿ, ನಮ್ಮ ಫ್ರೆಂಡ್ ಕೊಟ್ಟಿದ್ದು, ಚೆನ್ನಾಗೈತೆ.
ಏನಂತಂದ್ರೆ
ಹ್ಞೂ.
ಹಂಗೆ ಅಲ್ಲೇ ಇರೋಲ್ಲ ನೀವು, ಅಲ್ಲೇ ಇರೋಲ್ಲ. ಮಾತ್ರ ಚೆನ್ನಾಗಿ ಕೊಟ್ಟವ ಕಣ ಗೊಬ್ಬರ ಮಾತ್ರ.
I
150 200 ಕೊಟ್ಟಲ್ಲ, ಇಂಥ ಗೊಬ್ಬರ ಸಿಗಲ್ಲ. ಅದಕ್ಕೆ ತಾಳ್ಮೆ ಅನ್ನೋದು ಇದಕ್ಕೆ ತಿಳ್ಕೊ. ಹಾಂ, ತಾಳ್ಮೆ ಅನ್ನೋದು ಯಾವುದೇ ವಿಷಯಕ್ಕೆ. ಅದು ಇನ್ನೂ ಸ್ವಲ್ಪ ಉದ್ದಾಗಿ ತಿಂಡಿ ಗೊಬ್ಬರ ಎಲ್ಲ ಹಾಕ್ತೀನಿ, ಇನ್ನೊಂದು ಮುಟ್ಟು ತರಿಸಿ ಇನ್ನೂ ಸೂಪರ್.
ನೋಡಿ ಸೋಮ ಹೆಚ್ಚು.
ಕಾಸು ಕೊಟ್ಟವನ 5,000.
ಸ್ನೇಹಿತರೆ, ಇಂತಹ ಗೊಬ್ಬರನ ನಮ್ಮ ಡ್ಯಾಡಿ ಯಾವತ್ತೂ ಹಾಕಿಲ್ವಂತೆ. ಅವ್ರು ಹಾಕ್ತಿದ್ದಿದ್ದ ಗೊಬ್ಬರಕ್ಕಿಂತ ಮೂರಷ್ಟು ಎಕ್ಸ್ಟ್ರಾ ಪವರ್ ಇದೆಯಂತೆ ಗೊಬ್ಬರಕ್ಕೆ. ಸ್ನೇಹಿತರೆ,
ಹಂಗೆ ಹೇಳ್ಬೇಕು ನೋಡು.
ಡ್ಯಾಡಿ ನೀನ್ ಮಾತಾಡಿದ್ರೆ ಎಲ್ಲ ರೆಕಾರ್ಡ್ ಐತಿಲ್ಲ, ಅದು ಬರ್ತೈತೆ ಫೋನು.
ಅವನು ಚೆನ್ನಾಗಿ ರೆಕಾರ್ಡ್ ಮಾಡಿಸ್ಬೇಕು, ರೆಕಾರ್ಡ್ ಮಾಡ್ಬೇಕು ನೀನು. ಅವನು
ಮಾಡ್ತಿದ್ರೆ ಫೋನ್ ಬಂದ್ರೆ ರೆಕಾರ್ಡ್ ಆಗಲ್ಲ.
ಕೆಲಸ ಮಾಡ್
ಸ್ನೇಹಿತರೆ, ಇದು ಹೀರೆಕಾಯಿ ಹೂವು ಸಂಜೆ ಬಿಟ್ಟರೆ ಯಾವಾಗಲೂ ಅರಳಲ್ಲ.
ಅರಳಿ.
ಡ್ಯಾಡಿ ಡ್ಯಾಡಿ ಮಮ್ಮಿ ಗೊಬ್ಬರ ವಾಸನೆ ನೋಡಿದ್ರೇನೆ ವ್ಯಾ ಅಂತಂತಾರೆ.
ಏನಪ್ಪ,
ನೀವು ಮುಟ್ಕೊಂಡು ಹಾಕ್ತಿರ ಗಿಡಕ್ಕೆ ನಿಮ್ಗೆ ಎಷ್ಟು ಅಸಹ್ಯ ಆಗಿರ್ಬೇಡ.
ನಾವು ಚಿಕ್ಕ ವಯಸ್ಸಿಂದ ನಮ್ಗೆ ಅಸಹ್ಯ ಆಗಲ್ಲಕಪ್ಪ. ಇದು ದೇವ್ರ ಥರ ಚಿನ್ನ ಇದು. ಏನಕ್ಕೂ ಗೊತ್ತಾ, ಇದು ಹಾಕಿದ್ರೆ ಎಲ್ಲ ಔಷಧಿ ಮೆಡಿಸನ್ ಹಾಕ್ತಾನೆ ಬೆಳಿತೀವಿ ನಾವು ಗಿಡಗಳು, ಕಾಯಿಗಳು, ಸೊಪ್ಪುಗಳು ಎಲ್ಲನೂ. ಅವಾಗ ಸೂಪರಾಗಿ ಬರುತ್ತೆ. ಇದು ಅಸಹ್ಯ ಪಟ್ಕೋಬಾರ್ದು. ಅಸಹ್ಯ ಯಾಕೆ?
ಮತ್ತು ಮಮ್ಮಿ ವಾಸನೆ ಕಳೆದ್ರೆ ವ್ಯಾ ಅಂತ ಅಂತಾರಲ್ಲ
ಚಿನ್ನದ ಥರ ಇದು. ಮಮ್ಮಿನೂ ಹಂಗೆ ಅನ್ನಲ್ಲ, ಅದಕ್ಕೆ ಅಂದರು ಅವ್ರು ಅನ್ಕಲ್ಲ.
ಮಮ್ಮಿ ಅಂದರು.
ಅವರು ಹಳ್ಳಿಯಿಂದ ಬಂದಿರ್ತಾರೆ, ಅವರು ಆ ಥರ ಅನ್ಕಲ್ಲ. ಪ್ಯೂರ್ ಗೊಬ್ಬರ ಅಂದಾಗ ಈ ಗೊಬ್ಬರ ಹಿಡಿಬೇಕು ಹಂಗೆ. ಇಲ್ಲಿ ನೋಡಿ ಹಂಗೆ ತುದಿ ಗುಳಿಗೆ. ಹಾಂ, ನಿಮ್ಮ ನನ್ನ ಹೆಸ್ರ ಮಹಾದೇವಸ್ವಾಮಿ.
ನಿಮ್ಮಲ್ಲ ಇವತ್ತು. ಸ್ನೇಹಿತರೆ, ನಮ್ಮ ಡ್ಯಾಡಿ ಗಿಡಗಳಿಗೆ ಗೊಬ್ಬರ ಮತ್ತೆ 20-20 ತಿಂಡಿ ಹಾಕ್ತಿದ್ರೆ.
ಗೊಬ್ಬರ ಹಾಕ್ಬಿಟ್ಟು 20 20. ಹಾಂ,
ಸ್ನೇಹಿತರೆ, ಯಾವುದೇ ವಿಷಕಾರಿ ಯಾವುದು ಬೇರೆ ಔಷಧಿಗಳನ್ನ ಹೊಡೆಯಲ್ಲ ನಾವು. ಗೊಬ್ಬರ 20-20 ಅಷ್ಟೇ ಸ್ನೇಹಿತರೆ.
ಇದು ಗೊಬ್ಬರ ಹಾಕಿದಾರ, ಗೊಬ್ಬರ ಕಟ್ಬಿಟ್ನಾ?
ಸುಮ್ಮನೆ ಹೇಳಿ, ಇನ್ನೊಂದು ಪ್ರಶ್ನೆ. ಅವನಲ್ಲೈತೆ. ಡ್ಯಾಡಿ, ಗೊಬ್ಬರನ ಎಷ್ಟು ದಿನಕ್ಕೆ ಹಾಕ್ಬೇಕು?
ಇದು 25 ದಿನಕ್ಕೆ.
ಇದು ತಿಂಡಿ 20 20.
ಅದು ಜೊತೆಲೆ ಹಾಕಿದ್ರೆ ಒಳ್ಳೆಯದು, ಚೆನ್ನಾಗಿ ಬರುತ್ತೆ ಗಿಡ ಎಲ್ಲ.
ಹ್ಞೂ. ಡ್ಯಾಡಿಗೆ ಹೆಲ್ಪ್ ಮಾಡ್ತೀನಿ.
ರಕ್ಷಿತು ಬಿಡು.
ಅರ್ಧ ಅರ್ಧ ತುಂಬ್ಕೊಬರ್ನಾ?
ನಿಂಕಲ್ಲಿ ಎತ್ತಕ್ಕದ್ದ.
ಅರ್ಧ ಅರ್ಧ ಅರ್ಧ.
ಬೇಡ ಬೇಡ.
ಹ್ಞೂ.
ಮಳೆ ಇನ್ನೂ ಸೂಪರ್.
ಅಲ್ಲಿ ಆ ಕುಡಿನೇ ತುಳಿತೀರ ಈಗ ಎಳ್ದನಾ?
ಪೈಪ್ ಹಾಂ, ಅವೆಲ್ಲ ತಗೋಗು. ಗೊಬ್ಬರ ಗಿಬ್ಬರ ಎಲ್ಲ ತಗೋಗ್ಬೇಕಾರೆ.
ಗೊಬ್ಬರ ಎತ್ತಕ.
ನಾನು ನೀರು ಆಗಂತ ಎಲ್ಲ ಖಾಲಿ ಮಾಡ್ಬೇಕಾರೆ.
ಹೋಗಿ ಚಾಪಿ ಮಾಡ್ಕೊಂಡು.
ಕಟ್ಕೊಂಡು ಗೊಬ್ಬರನ ಹೋದೆಯಾ? ತಿಂಡಿಗಳು ತಿಂಡಿಗಳು ತಗೋಗು, ಅಲ್ಲಿ ಮಮ್ಮಿ ಕೈ ಕೊಡು.
ಸ್ನೇಹಿತರೆ, ಜಗ್ಗಂತ ಒಳಗಡೆ ಹೊಂಟೋಯ್ತು. ನಾಳೆ. ಅಯ್ಯೋ, ಪಾಪಾಕೆ. ಇದ್ಕಳೆ ಫುಲ್ಲು ತುಂಬಿಸ್ಬಿಟ್ಟಿದ್ದೀನಿ ಕೈಯಾಕಿದ್ದಾಗ ಎಲ್ಲ.
ಸ್ನೇಹಿತರೆ, ಸಬ್ಸ್ಕ್ರೈಬರ್ಸು ಕಮೆಂಟ್ ಮೂಲಕ ತಿಳಿಸ್ತಾಯಿದ್ರು, ಬ್ರೈಟ್ ಮಾರ್ಟ್ ಇಂಡಿಯಾ ಮತ್ತು ಗ್ರೀನ್ ಜಿಪ್ ಚಾನಲ್ ನಿಮ್ಮ ಹೊಸ ಚಾನಲ, ನಮಗೆ ತಿಳಿಸೇ ಇಲ್ಲ ಅಂತ. ಹೌದು ಸ್ನೇಹಿತರೆ, ಎರಡು ಚಾನಲ್ ಹೊಸದಾಗಿ ಪೃಥ್ವಿ ಓಪನ್ ಮಾಡಿದ್ದಾನೆ ಸ್ನೇಹಿತರೆ. ಅವೆರಡು ಚಾನಲ್ಗೂ ನಿಮ್ಮ ಪ್ರೀತಿ ಸಹಕಾರ ಇರಲಿ ಸ್ನೇಹಿತರೆ. ಆದಷ್ಟು ಬೇಗ ನಮ್ಮ ಬ್ರೈಟ್ ಮಾರ್ಟ್ ಇಂಡಿಯಾ ಕಂಪ್ನಿ ಬಗ್ಗೆ ವಿಡಿಯೋ ಮಾಡ್ತೀವಿ. ಇನ್ನೂ ಕಂಪ್ನಿಯ ಪ್ರೋಸೆಸ್ನಲ್ಲೇ ಇದ್ದೀವಿ. ಅಲ್ಲಿವರೆಗೂ ತಾಳ್ಮೆ ಇರಲಿ ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿ ಸಹಕಾರ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ಲಾಗು. ಸಂಜೆನೇ ಆಗೋಯ್ತು, 7 ಗಂಟೆ. ಇವಾಗೆಲ್ಲ ಬೇಗನೆ ಕತ್ತಲೆ ಆಗುತ್ತೆ. ಗೊಬ್ಬರ ಎಲ್ಲ ಹಾಕಿ ನೀರು ಹಾಕಿ ಬಂದರು ನಮ್ಮ ಯಜಮಾನ್ರು. ಹೀಗೆ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಚಾನಲ್ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ ಸ್ನೇಹಿತರೆ. ಯಾರ್ಯಾರು ವೀಡಿಯೋ ನೋಡ್ತೀರಾ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ಆದಷ್ಟು ಒಳ್ಳೆಯ ವಿಡಿಯೋನ ಮಾಡ್ತೀವಿ ಸ್ನೇಹಿತರೆ. Thank you for watching.